ವರ್ಷಗಳಿಂದ ಈ ದೇಶದಲ್ಲಿ ಬಿಜೆಪಿ ಸರ್ಕಾರ ಬಂದ ನಂತರ ಯಾರು ಅವರನ್ನ ಸಾಮಾಜಿಕವಾಗಿ ಪ್ರಶ್ನೆ ಮಾಡ್ತಾರೆ, ಅವ್ರ ವಿರುದ್ಧವಾಗಿರ್ತಾರೆ, ಅಂಥವ್ರ ಮೇಲೆ ಇಡಿ ದಾಳಿಯನ್ನ, ಸಂವಿಧಾನದತ್ತವಾದಂಥ ಇಡಿ ದಾಳಿಯನ್ನು ದುರುಪಯೋಗ ಪಡಿಸ್ಕೊಳ್ತಾ ಇರ್ತಕ್ಕಂಥ ಬಿಜೆಪಿ ಸರ್ಕಾರ ಏನು ಅದು 16,000ಕ್ಕೂ ಮಿಕ್ಕಿ ಇಡಿ ದಾಳಿಯನ್ನು ಮಾಡಿಸಿದ್ದಾರೆ. ಯಾವ ಒಂದು ಪ್ರಕರಣದಲ್ಲೂ ಕೂಡ ಇಡಿ ದಾಳಿಯಲ್ಲಿ ಪ್ರೂವ್ ಆದದ್ದಿಲ್ಲ. ಇವರು ರಾಜಕಾರಣಕ್ಕೋಸ್ಕರ ತಮ್ಮ ಪಕ್ಷವನ್ನ ಧಿಕ್ಕರಿಸಿ ಜನವನ್ನ ಕಟ್ತಾರೆ ಅನ್ನುವಂಥ ನಾಯಕರುಗಳ ಮೇಲೆ ಇಡಿ ದಾಳಿಯನ್ನ ತಂಡೋಪತಂಡವಾಗಿ ಸಂವಿಧಾನ ದತ್ತವಾಗಿರ್ತಕ್ಕಂಥ ತನಿಖಾ ಸಂಸ್ಥೆಗಳನ್ನೇ ದುರ್ಬಳಕೆ ಮಾಡಿಕೊಂಡು ಒಬ್ಬೊಬ್ಬ ನಾಯಕರ ಮೇಲೆ ಇಡಿ ದಾಳಿಯನ್ನು ಮಾಡಿಸ್ತಾ ಇದ್ದಾರೆ. ಈ ಮುಂದಿನ ದಿನಗಳಲ್ಲಿ ಈ ರಾಜ್ಯದ ಮುಂಚೂಣಿ ನಾಯಕತ್ವಕ್ಕೆ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಬರ್ತಾರೆ ಅಂತ ತಿಳಿದ ತಕ್ಷಣವೇ ಇಡಿ ದಾಳಿಯನ್ನು ಮಾಡಿದ್ದಾರೆ. ಇದರಲ್ಲಿ ಯಾರ ಕೈವಾಡ ಇದೆ, ಯಾಕಾಗಾಯ್ತು ಅನ್ನುವಂಥದ್ದನ್ನ ಇಡಿ ಸ್ಪಷ್ಟಪಡಿಸ್ಬೇಕು. ಹಾಗೇನೆ 60 ವರ್ಷಗಳ ಇತಿಹಾಸದಲ್ಲಿ ಬಹಳಷ್ಟು ವಿದ್ಯಾಸಂಸ್ಥೆಗಳನ್ನ ಲಕ್ಷಾಂತರ ಜನಕ್ಕೆ ವಿದ್ಯಾದಾನ ಮಾಡಿರ್ತಕ್ಕಂಥವ್ರು ಕೇವಲ ಯಾರೋ ಒಬ್ಬಳು ಫ್ರಾಡಿಂದ 23 ಲಕ್ಷ ತಕೊಂಡು ಬದುಕುವಂತ ಅನಿವಾರ್ಯತೆ ಅವ್ರಿಗಿಲ್ಲ. ಈ ಇಡಿ ದಾಳಿಯನ್ನ ಭಾರತೀ ನಗರದ ಎಲ್ಲ ಪ್ರಗತಿಪರ ಸಂಘಟನೆಗಳು ಉಗ್ರವಾಗಿ ಖಂಡಿಸ್ತೇವೆ. ಜೈ ಭೀಮ್.